ನಮ್ಮ ಮನೆ ಹೆಣ್ಮಕ್ಳು ಹೋಗ್ತಾ ಇದ್ದಾರೆ, ಯಾರ್ಯಾರು ಷಡ್ಯಂತ್ರ ಮಾಡಿ ತಗೊಂಡು ಹೋಗ್ತಾ ಇದ್ದಾರೆ.
ನಾ ಇಲ್ಲಿ ಟೈಮ್ದಾಗ ಕರ್ಕೊಂಡು ಹೋಗ್ಬಿಟ್ಟಾರೆ ಅವ್ರು. ನಾ ಇಲ್ಲಿ ಟೈಮ್ದಾಗ ಹೋಗ್ಯಾರ ರೀ.
ಮುನ್ನಾ ಅನ್ನುವಂಥ ಒಬ್ಬ ಹುಡುಗ ಆ ಹುಡುಗಿಯ ಜೊತೆ ಹೋಗಿದ್ದಾನೆ ಅನ್ನುವಂಥದ್ದು ಮಾಹಿತಿ ಇದೆ. ಆ ಮುನ್ನಾ ಅನ್ನುವಂಥವನು ಮಹಾ ಅಯೋಗ್ಯ ಇದ್ದಾನೆ. ಹೆಚ್ಚು ಕಡಿಮೆ ಅವ್ರ ಮನೆಯೊಳಗೆ ಮೂವತ್ತೈದು ನಲವತ್ತು ಲಕ್ಷ ರೂಪಾಯಿಗಳನ್ನು ಮುಂಡಾಯಿಸಿದ್ದಾನೆ. ಹಿಂದೂ ಹುಡುಗಿಯ ಪತ್ತೆ ಹಚ್ಚಿ, ಹಿಂದೂ ಯುವತಿಯನ್ನು ಪತ್ತೆ ಹಚ್ಚದ ಸರ್ಕಾರಕ್ಕೆ ಒಂದು ತಿಂಗಳಿಂದ ನಾಪತ್ತೆಯಾದಂತ ಹುಡುಗಿಯನ್ನು ಪತ್ತೆ ಮಾಡಿದಂತ ವ್ಯವಸ್ಥೆಗೆ ಪ್ರೊಸೆಸ್ ಆಯ್ತ್ರಿ. ಪ್ರೊಸೆಸ್ ಪ್ರೊಸೆಸ್ ಅನ್ಕೊಂಡಾಗ ಹುಡುಗಿ ಜೀವಕ್ಕೆ ಯಾರು ಹೊಣೆ ಹಾಗಾದ್ರೆ? ಯಾರು ಬೇಕು ಅವ್ರ ಜೊತೆಗೆ ನಾವು ಕಳಿಸ್ಬಿಡ್ಬೇಕಾ?
ನಿಮ್ಮ ಮಗಳಿಗೆ ಅವಂಗ ಹೆಂಗ್ ಪರಿಚಯ?
ಪರಿಚಯ ಅಂದ್ರೆ ನನ್ನ ಪರಿಚಯ ಆತ್ರಿ. ನಾ ಅಕೌಂಟ್ ಮಾಡಿಸಿದ್ರಿ ನನ್ನಿಂದ ರೀ. ಅಕೌಂಟ್ ರೊಕ್ಕ ಬರೋದೈತ್ರಿ, ನಿಮ್ದು ಅಕೌಂಟ್ ಮಾಡ್ತಾನೆ ಅಂದ್ರಲ್ಲ, ಹಿಂಗೆ ಹೊರಗಿನ ರೊಕ್ಕ ಬರ್ತೈತಂದ್ರಿ ಅವ್ರು. ಹೊರಗಿನ ರೊಕ್ಕ ಬರೋದೈತಿ ನಂದು, ಬಂದಿಂದ ನಿಮ್ಗೆ ಎರಡು ಲಕ್ಷ ಕೊಡ್ತೇನೆ ರೀ, ನಿಮ್ದು ಅಕೌಂಟ್ ಮಾಡ್ತೇನೆ ಅಂದ್ರಿ.
ಅಕೌಂಟ್ ಯಾರ ಹೆಸರಲ್ಲಿ ಮಾಡಿಸಿದ?
ನಮ್ಮ ಮಾಡಿಸಿಂದ ಮತ್ತೆ ಹೊಳ್ಳೆ ನಿಮ್ಮ ಮನೆ ಕೊಡ್ಸೋಣಂತ ಐದು ಲಕ್ಷ ರೂಪಾಯಿ ಇಸ್ಕೊಂಡ್ರಿ.
ಹಾಂ, ನಿಮ್ಮ ಕಡೆ?
ಹ್ಞೂ ರೀ, ಐದು ಲಕ್ಷ ರೂಪಾಯಿ ಇಸ್ಕೊಂಡ್ರಿ. ಬೈಕ್ ಅದು ಲೋನ್ ಮ್ಯಾಗ ತೊಗೊಂಡನ್ರಿ. ಅವ್ರೆಲ್ಲರೂ ಸಾಲಗಾರ ಬ್ಯಾಂಕ್ ಬಂದು ಹತ್ತಾರೆ. ನಮ್ಮ ಅವ್ವಾರ ತಾಯಿ ಆಪ್ರೇಷನ್ ಆಗಿತ್ತು ರೀ, ನಾನು ದವಾಖಾನಾಗಿದ್ರಿ. ಅವಾಗ ನಾ ಇಲ್ಲ ಕರ್ಕೊಂಡು ಕಿಡ್ನಾಪ್ ಅಂತ ತಿಳ್ಕೊದ್ರಿ. ಅಂದ್ರೆ ನಾ ಎಲ್ಲ ಕರ್ಕೊಂಡು ಹೋಗ್ಬಿಟ್ಟನ್ರಿ.
ಈಗ ಏನು ನಿಮ್ದು ಬೇಡಿಕೆ ಏನೀಗ?
ಅಂದ್ರೆ ಅವ್ರು ಒಂದು ತಿಂಗಳ ಮ್ಯಾಗ ಆತ್ರಿ ಕಂಪ್ಲೇಂಟ್ ಮಾಡಿ, ಇನ್ನೂ ಹುಡ್ಕೊಂಡ್ ಬಂದಿಲ್ಲ ರೀ ಸರ್. ಅಂದ್ರೆ ಈಗ ಹುಡುಗಿಗೆ ಏನು ಹೆಚ್ಚು ಕಡಿಮೆ ಆದ್ರೆ ಏನು ಮಾಡ್ತೀರಿ ಸರ್? ಅವ್ರು ಈಗ ನಾ ಇಲ್ಲಿ ಟೈಮ್ದಾಗ ಕರ್ಕೊಂಡು ಹೋಗ್ಬಿಟ್ಟಾರೆ ಅವ್ರು. ನಾ ಇಲ್ಲಿ ಟೈಮ್ದಾಗ ಹೋಗ್ಯಾರ ರೀ. ಅಂದ್ರೆ ಇವು ಕಂಪ್ಲೇಂಟ್ ಕೊಟ್ಟರೆ ಇನ್ನೂ ಹುಡ್ಕತಿಲ್ಲ ರೀ ಅವ್ರು.
ಈಗ ಒಂದೂವರೆ ತಿಂಗಳ ಹೆಚ್ಚು ಕಡಿಮೆ ಆಯಿತು. ಮಂಜುಳಾ ಅನ್ನುವಂಥವ್ರು ಇವರು, ಇವರ ಮಗಳು ತಂಗಿಯಮ್ಮ ಅನ್ನುವಂಥವ್ರು ಇಲ್ಲೇ ಕೆಲಗೇರಿ ಒಳಗೆ ಒಂದು ತಿಂಗಳ ಹಿಂದಾನೆ ಕಂಪ್ಲೇಂಟ್ ಕೊಟ್ಟಿತ್ತು. ಇಲ್ಲಿವರೆಗೂ ಆ ಹುಡುಗಿಯನ್ನ ಯಾವುದೇ ರೀತಿಯಾಗಿ ಪತ್ತೆ ಹಚ್ಚುವಲ್ಲಿ ವಿಫಲ ಆಗಿದ್ದಾರೆ. ಇದರ ಜೊತೆಗೆ ಅವತ್ತನ್ನೇ ನಾವು ಹೇಳಿದ್ವಿ ಇಲ್ಲಿ ಪೊಲೀಸ್ ಸ್ಟೇಷನ್ಗೆ ಒಂದು ತಿಂಗಳು ಬಂದಾಗ, ಇದು ಮಿಸ್ ಮಿಸ್ಸಿಂಗ್ ಕೇಸ್ ಮಾಡಬೇಡಿ, ಇದ್ರೊಳಗೆ ನಮಗೆ ಲವ್ ಜಿಹಾದದ ವಾಸನೆ ಬರ್ತಾ ಇದೆ, ಕಿಡ್ನಾಪ್ ಕೇಸ್ ಮಾಡಿ. ಮುನ್ನಾ ಅನ್ನುವಂಥ ಒಬ್ಬ ಹುಡುಗ ಆ ಹುಡುಗಿಯ ಜೊತೆ ಹೋಗಿದ್ದಾನೆ ಅನ್ನುವಂಥದ್ದು ಮಾಹಿತಿ ಇದೆ. ಅಲ್ಲದೆ ಆ ಹುಡುಗಿ ಆಲ್ರೆಡಿ ಮದುವೆ ಆದಂಥ ಹುಡುಗಿ, ಹೀಗಾಗಿ ಮದುವೆ ಆದಂಥ ಹುಡುಗಿಯನ್ನು ಒಬ್ಬ ತಗೊಂಡು ಹೋಗಿದ್ದಾನೆ ಅಂತಂದ್ರೆ ಇದನ್ನ ಕಿಡ್ನಾಪ್ ಕೇಸ್ ಮಾಡಿ ಅಂತ ಹೇಳಿದ್ವಿ. ಆದ್ರೆ ಉಡಾಫೆಯಿಂದ ಅವತ್ತು ನಮಗೆ ಮಿಸ್ಸಿಂಗ್ ಕೇಸ್ ಮಾಡಿ ಕಳಿಸಿದ್ರು. ಹೀಗಾಗಿ ನಾವು ನೋಡೋಣ, ಹಾಗಾದ್ರೆ ಇಲಾಖೆ ಜೋಡಿ ಸಂಘರ್ಷ ಬೇಡ ಅನ್ನೋದಕ್ಕೆ ಒಂದು ತಿಂಗಳ ಕಾದ್ವಿ, ಇವತ್ತಿನವರೆಗೂ ಪತ್ತೆ ಇಲ್ಲ. ಆ ಮುನ್ನಾ ಅನ್ನುವಂಥವನು ಮಹಾ ಅಯೋಗ್ಯ ಇದ್ದಾನೆ, ಅವನು ಮೊರಬದವನು ಅಂತ ಹೇಳ್ತಾರೆ. ಪೂರ್ತಿ ಅವನ ಮದುವೆ ಆಗಿದೆ, ಅವನಿಗೂ ಆದಂಥ ಸಂಸಾರ ಇದೆ ಅನ್ನುವಂಥದ್ದು ಮಾಹಿತಿ ಇದೆ. ಈ ರೀತಿ ಇದ್ದಂಥವ ಉದ್ದೇಶಪೂರ್ವಕವಾಗಿ ಇವತ್ತು ಹಿಂದೂ ಯುವತಿಯನ್ನ ಮದುವೆ ಆದಂಥ ಯುವತಿಯನ್ನು ತಗೊಂಡೋಗಿದ್ದಾನೆ. ಅಷ್ಟೇ ಅಲ್ಲ, ಅವನು ಮಹಾ ದೊಡ್ಡ ಫ್ರಾಡ್ ಇದ್ದಾನೆ. ಹೆಚ್ಚು ಕಡಿಮೆ ಅವ್ರ ಮನೆಯೊಳಗೆ ಮೂವತ್ತೈದು ನಲವತ್ತು ಲಕ್ಷ ರೂಪಾಯಿಗಳನ್ನು ಮುಂಡಾಯಿಸಿದ್ದಾನೆ. ಇದೇ ರೀತಿಯಾಗಿ ಬೇರೆ ಬೇರೆ ಕಡೆ ಮಾಡಿದಾನೆ ಅನ್ನುವಂಥ ಮಾಹಿತಿ ಇದೆ.
ಆ ವಿಷಯವನ್ನು ಸಹಿತ ನಾವು ಅವತ್ತಿನ ದಿವಸ ಸಿ ಪಿ ಐ ಅವ್ರಿಗೆ ಹೇಳಿದ್ವಿ. ಈ ರೀತಿ ಅವನೊಬ್ಬ ದೊಡ್ಡ ಸ್ಕ್ಯಾಮ್ ಇದ್ದಾನೆ, ಕ್ರಿಮಿನಲ್ ಇದ್ದಾನೆ, ಅವನನ್ನು ನೀವು ಇಷ್ಟು ಈಸಿಯಾಗಿ ತಗೊಳ್ಬೇಡ್ರಿ ಅಂತ ಹೇಳಿದ್ರು ಸಹ ಅವತ್ತು ಇದನ್ನು ಗಂಭೀರವಾಗಿ ತಗೊಳ್ಳಿಲ್ಲ. ತಕ್ಷಣದೊಳಗನೆ ಆ ಯುವತಿ ಎಲ್ಲಿದ್ದಾಳೆ ಆಕೆಯನ್ನು ಕರ್ಕೊಂಡು ಬರಬೇಕು. ಜೊತೆಗೆ ಕಿಡ್ನ್ಯಾಪ್ ಕೇಸನ್ನು ಮಾಡಿ ಅವನೇನು ಮುನ್ನಾ ಇದ್ದಾನೆ, ಅವನು ಫೋರ್ ಟ್ವೆಂಟಿ ಇದ್ದಾನೆ, ಚೀಟರ್ ಇದ್ದಾನೆ, ಅವನಿಗೆ ಇಮಿಡಿಯೇಟ್ಲಿ ಅರೆಸ್ಟ್ ಮಾಡಬೇಕು ಅನ್ನುವಂಥದ್ದನ್ನು ನಾವು ಆಗ್ರಹವನ್ನು ಮಾಡ್ತಾ ಇದ್ದೀವಿ.